ಹೇಳಲ್ಲ. ಆದರೆ ಈ ಥರ ಎಲ್ಲ ಮೆಸೇಜ್ ಮಾಡಬೇಕಾ ಅಂತ ಈ ವಿಡಿಯೋನ ಸಿಂಗಲ್ಲಾಗಿ ಮನೆಯಿಂದ ಹೊರಗೆ ಹೋಗಿ ಕುತ್ಕೊಂಡು ನೋಡಿ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಇದು ಇವಾಗ ಗೇಮ್ನಿಂದ ಇನ್ಸ್ಟಾಗ್ರಾಮ್ ಕಡೆ ಹೋಗ್ತೈತೆ. ನೋಡ್ಬೋದು, ಇದು ನನ್ನ ಇನ್ಸ್ಟಾಗ್ರಾಮ್ ID. ನಾನು ಜಾಸ್ತಿ ಏನು ಫಾಲೋವರ್ಸ್ ಇಲ್ಲ ಆಯಿತಾ. ನಂದು 58 ಫಾಲೋವರ್ಸ್ ಇದ್ದಾರೆ, 40 ಪೋಸ್ಟ್ ಐತೆ, ಓಕೆನಾ. ನಾನೇನು ದೊಡ್ಡ ಇದು ಅದು ಅಂತೇನು ಹೇಳ್ಕೊಳಲ್ಲ. ಆದರೆ ಈ ಪಾರ್ಟಿ ಇರ್ತಾರ ಮನುಷ್ಯರು ಅಂತೇಳ್ಬಿಟ್ಟು ಇದು ಮಾಡಿರೋದು. ಇದನ್ನು ನೋಡು, ಶ್ರವಂತ್, ಓಕೆನಾ. ಇವನು ಶ್ರವಂತ್ ಅನ್ನೋನು ಸಾರಿ ಬ್ರೋ ಅನ್ನೋದು ಮಾತ್ರ ಕಾಣಿಸ್ತಿದೆ. ಇವ್ನು ಸಾರಿ ಕೇಳಬೇಕಂದ್ರೆ ಕಾರಣ ಏನು ಅಂತ ಹೇಳ್ಬಿಟ್ಟು ನಿಮ್ಗೆ ಫಸ್ಟ್ ನಿಂಕ ತೋರಿಸ್ಕೊಬರ್ತೀನಿ, ಓಕೆನಾ. ಈ ವಿಡಿಯೋನ ಫಸ್ಟ್ ಹೇಳಿದ್ದೀನಿ, ಸಿಂಗಲ್ ಆಗಿದ್ರೆ ಮಾತ್ರ ನೋಡಬೇಕು, ಓಕೆ. ಇವನು ಯಾರಂತ ನನಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ನಾನು ಮಾಮೂಲಿ ಎಲ್ಲರಿಗೂ ಶೇರ್ ಮಾಡೋ ಥರ ರೀಲ್ಸ್ ಶೇರ್ ಮಾಡ್ತಿದ್ದೆ, ಓಕೆನಾ. ಓಕೆ, ನೋಡಿ ಮೆಸೇಜಸ್ಸು, 1v1 ಬರ್ತೀಯಾ, ನಂದು ನಂಬರ್, ಫೋನ್ ನಂಬರ್, ಓಕೆನಾ, to class, okay, master hit, okay. ನೋಡಿದ್ರಾ? ಓಕೆ, ಅದು ಅವನು ಫಸ್ಟ್ ಅವ್ನು ಕಳ್ಸಿರೋದು, ಅದು ನನ್ಗೆ ಗೊತ್ತಿಲ್ಲ ಅವನ ಬಗ್ಗೆ. ಓಕೆ, UID ಅಂತೇಳಿ ನಂದು ಕಳ್ಸಿದ್ದೀನಿ, ಅಂದರೆ ಅವನು UID ಕಳ್ಸಿರೋದೇನೋ ಅವನು. ಓಕೆ, ಇದು ಯಾವಾಗ ಮೆಸೇಜ್ ಮಾಡೋದು ಅನ್ನೋದು ನಂಗೆ ಗೊತ್ತಿಲ್ಲ. ಓಕೆ, ನೆಕ್ಸ್ಟ್ ಇನ್ನು ನಾನು ಮಾಮೂಲಿ ಎಲ್ಲರಿಗೂ ವೀಡಿಯೋ ಶೇರ್ ಮಾಡೋ ಥರನೇ ಇವನಿಗೂ ವೀಡಿಯೋ ಶೇರ್ ಮಾಡಿದ್ದೀನಿ. ಅವನು ನನಗೆ ಮಾಮೂಲಿ ವೀಡಿಯೋ ಶೇರ್ ಮಾಡಿದ್ದಾನೆ, ಓಕೆನಾ. ನಮ್ಮ ಪ್ರಾಬ್ಲಮ್ಸ್ ಏನಿರುತ್ತೋ ನೋಡಿ, ಹಲೋ 1v4, ವಾಹ್. ಇನ್ನು ಅವ್ನು ಮಾತಾಡಿರೋದು ನೀವು ಕೇಳಿಸ್ಕೊಳ್ಳಿ ಇವಾಗ.
ಮೀಟರ್ ಇದ್ರೆ ಬಾರೋ ಚಾಪ್ರಿ, 1v4 ಆಡೋಣ ಚಾಪ್ರಿ. ನೀನು ಗಂಡ್ಸಾಗಿರ್ಬೇಕು, ಇಲ್ಲ ನಿನ್ನ ಅಕ್ಕನ ಸೂಳೆ ಮಗನೇ. ತಲೆ ದಿಂಗ್ಬೇಡ, ಏನು ಶಟ ತೆರಿಕ ರೀಲ್ ಮೇಲೆ ರೀಲ್ ಹಾಕೋದು. 1v4 ಆಡೋಣ ಬಾರೋ ಚಾಪ್ರಿ ತುಲೆ.
ಅದಕ್ಕೆ ನಾನೇನು ರಿಪ್ಲೈ ಮಾಡಿಲ್ಲ, ಓಕೆನಾ. ನೋಡಿ, ಈ ಥರ ಎಮೋಜಿಸ್ ಹಾಕಿ UID ಹಾಕಿ ಓಕೆನಾ ಅಂತ ಹಾಕಿದ್ದೀನಿ. ಇನ್ನು ಮಾಮೂಲಿ ಇದು ಹಾಕಿದ್ದೀನಿ, ಏನದು ಒಂದು ರೀಲ್ ಶೇರ್ ಮಾಡಿದ್ದೀನಿ, ಮತ್ತು ನಂದು ಇನ್ನೊಂದು ರೀಲ್ ಶೇರ್ ಮಾಡಿದ್ದೀನಿ ಅವನ್ಕ ಇರಲಿ ಅಂತ. ಯಾಕಂದರೆ ನಾನು ಒಬ್ಬನ ಬಗ್ಗೆ ಕೆಟ್ಟದಾಗ ಮಾತಾಡೋಕ್ಕೋಗಲ್ಲ, ಕೆಟ್ಟದಾಗ ಅನ್ನೋಕ್ಕಾಗಲ್ಲ. ಅದೇ ನಮ್ಮದ್ರಲ್ಲೂ ಒಂದು ಮನುಷ್ಯನು ಅಂತಿರ್ತಾನೆ, ಒಳ್ಳೆಯವನು ಕೆಟ್ಟವನು ಅಂತ. ಒಳ್ಳೆಯವನು ಆದ್ಮೇಲೆ ಬರೋದು ಕೆಟ್ಟವನೇ ಅಂತ, ಎಲ್ಲ ಒಂದ್ರಲ್ಲೂ ಅಷ್ಟೇ, ಓಕೆನಾ. ನೋಡಿ, ಇನ್ನು ಏನೇನು ಮಾತಾಡಿದೆ ನಾನು ನೋಡಿ, ನಿಮಗೆ ಎಷ್ಟು ಉರಿತೈತೆ ಅಂದ್ರೆ ನಿಜವಾಗ್ಲೂ ನಂಗೆ ಫೋನ್ ಮಾಡ್ಬಿಟ್ಟು ನೀವೇ ಬೈಬೇಕು ಅನ್ಕೊಂತೀರ ಅಂತ ಹೇಳ್ಬಿಟ್ಟು ಭಯಕ್ಕೆ ಹೋಗ್ಬೇಡಿ. ಕಾರಣ ಇಷ್ಟೇ, ಈ ಥರ ಇನ್ನೊಬ್ರ ಜೊತೆ ಮಾಡಬೇಡಿ ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡ್ತಾ ಇರೋದು, ಓಕೆನಾ.
ಹಲೋ ಬಾರ, 1v1 custom ಮಾಡೋಣ ಚಾಪ್ರಿ. ರಿಪ್ಲೈ பண்ணடா தம்பி லே. ಅಪ್ಪು ವಾಡಾ ಪ್ಲೀಸ್ ಡಾ, 1v1 custom ಡಾ ಪ್ಲೀಸ್ ಡಾ. ಇಂಗ ಮೀಟ್ರ್ ಉನ್ನಾಕ ವಾಡಾ ಡೈ ಪ್ಲೀಸ್ ಡಾ ಡೈ ಡೇ ಡೇ ಪ್ಲೀಸ್ ಡಾ ನೂಬ್ಡಾ ವಾಡಾ. ರಿಪ್ಲೈ பண்ணிக்கிடா டேய் நூப்டா, ರಿಪ್ಲೈ பண்ணிக்கிடா. ಅಗರಬತ್ತಿ ಸ್ಟ್ಯಾಂಡು.
ಯಾವನ್ಕಾದ್ರೂ ಅಲ್ಲಿ ಕೋಪ ಬರುತ್ತಾ ಇಲ್ಲ? ನನ್ನ ಮಗ ನೆಟ್ ಮೆಸೇಜ್ ಮಾಡ್ದ. ನನಗೂ ಮನೆಯಲ್ಲಿ ಕೆಲಸ ಅನ್ನೋದು ಇರುತ್ತೆ, ನಾವು ಕೆಲಸ ಮಾಡಬೇಕು, ಓಕೆನಾ? ಎಲ್ಲಾರ ಥರ ನಮ್ಮ ಮನೆಯಲ್ಲಿ ಫ್ರೀ ಬಿಡಲ್ಲ ನಮಗೆ. ಈ ನನ್ನ ಮಗನ್ ಟೀಕಾಗಂಚಲಿ ನೋಡಿ ಯಾವ ಥರ ಮಾತಾಡ್ತಾ ಇದ್ದಾನೆ ಅಂದ್ರೆ ನಿಜವಾಗ್ಲೂ ಹಿಡ್ಕೊಂಡು ಅಲ್ಲೇ ಜಂಚ್ಬೇಕು ಅನ್ನೋ ಥರ ಮಾತಾಡ್ತಾ ಇದ್ದಾನೆ. ಏನು ಮಾಡೋಣ, ಮನೆಯಲ್ಲಿ ನನ್ನ ಹತ್ರ ಬೆಳೆಸಿಲ್ಲ, ಡಿಸೆಂಟಾಗಿ ಬೆಳೆಸಿದ್ದಾರೆ, ಡಿಸೆಂಟಾಗಿ ಇರಬೇಕು ಅಂತೇಳಿ ಇದು ಮಾಡಕ್ಕಿದ್ದಾರೆ, ಓಕೆನಾ? ನನ್ನ ಮೆಸೇಜ್ ನೋಡಿ, ಅವ್ನ ಮೆಸೇಜ್ ಅಲ್ಲ, ನನ್ನ ಮೆಸೇಜ್ ನೋಡ್ಬೇಕು. ಯಾಕಂದ್ರೆ ಅವ್ನು ಮಾಡಿದ ನನ್ನ ರಿಪ್ಲೈ ಏನಿರುತ್ತೆ ಅಂತ ನೀವು ತಿಳ್ಕೊಬೇಕು.
ನನ್ನ ಮಗನೇ, ನಿನ್ನ ಅಮ್ಮನ ದೆಂಗ.
ನನಗೂ ಕೋಪ ಅನ್ನೋದು ಬರುತ್ತೆ, ಓಕೆನಾ? ಅದಕ್ಕೆ ನಾನು ಆ ಥರ ರಿಪ್ಲೈ ಕೊಟ್ಟೆ. ಇವನು ಸಿಕ್ಕಿದೆ ಚಾನ್ಸು ಅಂತೇಳಿ ರಜನಾ ಬಿಡಿ ಎಷ್ಟು ಮೆಸೇಜ್ಗಳು ಮಾಡಿದಾನೆ, ಅದು ಫೋನ್ ಕಾಲ್ಸ್ ಕೂಡ ಮಾಡಿದಾನೆ ಇವನು. ನೋಡಿ ಕೇಳಿಸ್ಕೊಳ್ಳಿ, ನಿಮ್ಗೆ ಯಾ ಬ್ರೋ ಇಂಥವ್ರು ನನಗೆ ಸಿಕ್ಬೇಕು ಬ್ರೋ ಅನ್ಕೊಂತೀರ ನೀವು ನಿಜವಾಗ್ಲೂ. ಕೇಳಿಸ್ಕೊಳ್ಳಿ ಹಂಗೆ.
ನೀನ್ ಯಾಕೋ ಕಷ್ಟ ಮಾಡೋಕೆ ಬಿಟ್ಟಿಲ್ವಾ ನಕ್ಕನ್ ನಮ್ಮನ್ ತಾಯಿ ನೋಡೋಕೆ ಬೇಗ ಮೆಸೇಜ್ ಮಾಡು, ಕಷ್ಟ ಮಾಡೋಕೆ ನಂಬರ್ ಕಳಿಸಿ ನಿಂದು ನಮ್ಮನ್. ಬೇಗ ಮೆಸೇಜ್ ಮಾಡ ಪ್ಲೀಸ್ ಲೈ. ಬೇಗ ಮೆಸೇಜ್ ಮಾಡ ಪ್ಲೀಸ್ ಲೈ. ಮಾಡೋ ಕಷ್ಟ ಮಾಡೋ ಲೈ, ಬೇಗ ಮೆಸೇಜ್ ಮಾಡೋ ಲೈ.
ನೋಡು, ಓಕೆನಾ? ಅಲ್ಲಿ ಫಸ್ಟು ಕೇಳ್ದಾಗ ಬೈದ್ಬಿಟ್ಟು ಮತ್ತೆ ಸಾದೃಷ್ಟಾಗಿ ಮಾತಾಡ್ದ. ಅದಕ್ಕೆ ನಾನು ಮೆಸೇಜ್ ಮಾಡಿದ್ ನೋಡಿ, ಓಕೆನಾ?
ಹಲೋ ಚಪ್ರಿ, ನಿನ್ನಂಥವ್ರ ಜೊತೆ ಎಲ್ಲ ಆಡಲ್ಲ ನಾನು ಕಸ್ಟಮ್ ಬಾಟ್ ನನ್ನ ಮಗನೇ. ಅಲ್ಲ, ನೆಟ್ಟಿಗೆ ಮಾತಾಡೋಕ್ಕೆ ಬರೋಲ್ಲ, ಕಷ್ಟ ಮಾಡೋಕ್ಕೆ ಬರ್ತಾನಂತೆ. ನೆಟ್ಟಿಗೆ ಮಾತಾಡೋದು ಕಲಿ, ಮತ್ತೆ ಕಷ್ಟ ಮಾಡೋದು ಆಮೇಲೆ ಯೋಚನೆ ಮಾಡ್ತೀನಿ.
ಓಕೆನಾ? ಫಸ್ಟ್ ಮಾತಾಡೋದ್ ಕಲಿ, ಮತ್ತೆ ಕಷ್ಟ ಮಾಡೋದು ನೋಡ್ತೀನಿ ಅಂತ ಹೇಳಿದ್ನಿ, ಓಕೆನಾ? ಈ ನನ್ನ ಮಗ ಯಾವ ಥರ ಮೆಸೇಜ್ ಮಾಡಿದ್ದಾನೆ ಅಂತ ನೀವೇ ನೋಡಿ. ಎರಡು ಸತಿ ಕಾಲ್ ಮಾಡ್ದ, ನಾನು ಕಾಲ್ ಪಿಕ್ ಮಾಡಿಲ್ಲ. ಕಾರಣ ಮನೆಯಲ್ಲಿದ್ದೀನಿ, ನಮ್ಮಮ್ಮ ಬೈತಾರೆ. ಯಾಕಂದ್ರೆ ಅವ್ನು ಮಾತಾಡೋದು ನಾನು ಯಾವತ್ತೇ ಆಗಲಿ ಲೌಡ್ ಸ್ಪೀಕರ್ ಹಾಕೊಂಡು ಮಾತಾಡೋದು, ನಾರ್ಮಲ್ ಆಗಿ ಮಾತಾಡೋ ಅಭ್ಯಾಸನೇ ಇಲ್ಲ ನನಗೆ, ಓಕೆನಾ? ಅದರಿಂದನೇ ನಾನು ನಮ್ಮಮ್ಮ ಕೇಳಿ ಡೈಲಿ ಉಸ್ಕೊಂತ ಇರ್ತೀನಿ. ಯಾಕಂದ್ರೆ ನಮ್ಮ ಫ್ರೆಂಡ್ಸು ಸ್ವಲ್ಪ ಒಳ್ಳೆ ಮಾತು ಕೆಟ್ಟ ಮಾತು ಎಲ್ಲ ಮಿಕ್ಸ್ ಮಾಡಿ ಮಾತಾಡ್ತಿರ್ತಾರಲ್ಲ, ಅದಕ್ಕೆ, ಓಕೆನಾ? ಇವಾಗ ನೋಡಿ ಒಂದು
ಚಪ್ರಿ, ಫಸ್ಟು ಫೋನ್ ಪಿಕ್ ಮಾಡೋದು ಕಲಿಯೋ ಲೇ ಚಪ್ರಿ. ಇನ್ಸ್ಟಾಗ್ರಾಮಲ್ಲಿ ಕಾಲ್ ಮಾಡ್ತೀನಿ, ಫಸ್ಟ್ ಫೋನ್ ತೆಗಿಯೋ ಚಪ್ರಿ. ನನ್ನಂಥ ಬಾಟ್ ಜೊತೆ ಅಲ್ಲೋ, ನನ್ನಂಥ ಜೊತೆ ಆಡ್ಬೇಕು ನಿಂಗೆ ಅರ್ಹತೆ ಇರಬೇಕು ಲೇ ಚಪ್ರಿ. ಇಷ್ಟು ನನ್ನ ಹತ್ರ ಫ್ರೀ ಫೈರ್ ಆಡೋಕ್ಕೆ ಭಯನಾ? ಕಷ್ಟ ಮಾಡೋಕೆ ಭಯ ನೀನು?
ಓಕೆನಾ? ಈ ಥರ ಕಳಿಸಿದ್ದ. ಅದಕ್ಕೆ ನಾವು ಮಾಮೂಲಿ ನೀನೇನಾದ್ರು ಅನ್ಕೋಗು ಅಂತೇಳಿ ಎರಡು ರೀಲ್ಸ್ ಸೆಂಡ್ ಮಾಡಿದೆ. ರೀಲ್ಸ್ ಸೆಂಡ್ ಮಾಡಿದಾದ್ಮೇಲೆ ಕೇಳಿಸ್ಕೊಳ್ಳಿ ನೀವೇ. ಸರಿ.
ತಪ್ಪು ಮಾಡ್ದವ್ನು ಕ್ಷಮಿಸ್ಬೇಡ, ಎತ್ತಿಕಿಕ್ಕೋ ಅವ್ರನ್ನ. ತಪ್ಪು ಮಾಡಿ
ಏನ್ ಏನ್ ಮಾತಾಡ್ತವನೆ ನಿಜವಾಗ್ಲೂ. ನೀವಾಗಿದ್ರೆ ಏನ್ ಮಾಡ್ತಾ ಇದ್ರಿ ಅಂತ ಹೇಳ್ಬಿಟ್ಟು ಅವನಿಗೆ ಮೆಸೇಜ್ ಮಾಡಾಗಿದ್ರೆ ಮಾಡ್ಕೊಳ್ಳಿ, ಓಕೆನಾ? ನನಗೆ ಬೇಡ, ಓಕೆ. ನನ್ಗ BP rice ಆಗೋಯ್ತು ಅವನ ಹಂಗಂದಿಷ್ಟಕ್ಕ. ಅದಕ್ಕೆ ನನ್ನ ರಿಪ್ಲೈ ಅವ್ರಿಗೆ ಬೇಕಾದಂಗೆ ರಿಪ್ಲೈ ಕೊಟ್ಟಿದ್ದೀನಿ,
ಹಂಗಂದ್ರೆ ನೀನು ಎಲ್ಲ ಒಂದು ಇಕ್ಕೊಂತಾನೆ ಇರ್ತೀಯ ಡೈಲಿ. ಇವಾಗ ಯಾಕಂದ್ರೆ ತಪ್ಪು ಮಾಡಿದ್ಯಲ್ಲ, ಅದಕ್ಕೆ ನಂದು ಇಕ್ಕೊಂಬಿಟ್ಟ.
ಓಕೆನಾ? ಮತ್ತೆ ಎರಡು ಸತಿ ಫೋನ್ ಮಾಡ್ದೆ ಅವನೇ. ನಾನು ಫೋನ್ ಮಾಡಿಲ್ಲ, ಮನೆಯಲ್ಲಿ ಇದ್ದೀನಿ ಅಲ್ವಾ, ಮನೆಯಲ್ಲಿ ನಮ್ಮಮ್ಮ ಬೈತಾರೆ ಅಂತೇಳಿ ನಾನು ಫೋನ್ ಮಾಡಿಲ್ಲ. ಮತ್ತೆ ನೋಡಿ ಮೆಸೇಜ್ಗಳು ಹೆಂಗ್ ಬಂದಿದೆ ಅಂತ.
ಇಟ್ಕೊಳ್ಳೋಣ ಇಟ್ಕೊಳ್ಳೋಣ, ಫಸ್ಟ್ ಕಾಲ್ ತೆಗಿ, ತಿಕ್ಕ ಮುಚ್ಕೊಂಡು ಕಾಲ್ ತೆಗಿ ನನ್ನ ಮಗನೇ, ಕಾಲ್ ತೆಗಿ. ಬರ್ತೀನಿ ತೆಗಿ, ನಿಮ್ಮೂರು ಬರ್ತೀನಿ ತೆಗಿ. ಯಾವ್ರು ನಿಮ್ಮದು? ಯಾವ ಕಾಲೇಜು ನನ್ನ ಮಗನೇ ನೀನು? ಯಾವುದು ಕಾಲೇಜ್ನಿಂದ? ಅವನ ಅಕ್ಕನ ಕಾಲೇಜಲ್ಲೂ ಗುಡಿತೀನಿಲ್ಲ ಗಂಡು, ಹುಷಾರು. ಅವನ ಅಕ್ಕ ನನ್ನ ಬಗ್ಗೆ ಏನೋ ಗೊತ್ತಿಲ್ಲಲ್ಲ ನಿನಗೆ?
ಅಲ್ಲ ಗುರು, ಚೋಟ್ ಮೆಣಸಿನ್ಕಾಯಿ ಅಷ್ಟಿಲ್ಲ ಅವನು, ಎಷ್ಟು ಮಾತಾಡ್ತಾನೆ ನೋಡಿದ್ರ. ಏನ್ ಮಾಡೋಣ, ರಚನೆ ಮಾಡಿ ಬ್ಯಾಕ್ ಗ್ರೌಂಡ್ ಇಲ್ಲ ಈ ಗ್ರೌಂಡ್ ಇಲ್ಲ ಅನ್ನಂಗಾಗಲ್ಲ. ಯಾಕಂದ್ರೆ ನಮ್ಮ ಮನೇಲಿ ಫ್ರೀಡಮ್ ನನ್ಗೆ ಕೊಟ್ಟಿಲ್ಲ. ಮನೇಲಿ ಫ್ರೀಡಮ್ ಕೊಟ್ಟಿಲ್ಲ ಅಂದ್ರೆ ಒಳಗಡೆ ಮನೆ ಹೊರಗಡೆ ಫ್ರೀಡಮ್ ಇಲ್ಲ ಅಂತ ಹೇಳಕ್ಕಾಗಲ್ಲ. ಯಾಕಂದ್ರೆ ನನ್ಗೇನೋ ಪ್ರಾಬ್ಲಮ್ ಅಂದ್ರೆ ಸ್ವಲ್ಪ ಜನ ಬರ್ತಾರೆ ನಮ್ಗೂನು. ಅಂದ್ರೆ ನಾನು ಜಗಳಕ್ಕೆ ಹೋಗಲ್ಲ, ಅದಕ್ಕೆ ನಾನು ಯಾರನ್ನೂ ಕರೆಯಕ್ಕೂ ಹೋಗಲ್ಲ ಅಣ್ಣಂದ್ರನ್ನ, ಓಕೆನಾ? ಇನ್ನ ಏನೇನ್ ಮಾತಾಡಿದ್ದಾರೆ ನೀವೇ ನೋಡಿ.
ಲೇ ತಗಡೆ, ನಾನು ಕಾಲೇಜ್ಗೆ ಹೋಗ್ತಾ ಇಲ್ಲ, ಇನ್ನ ಸ್ಕೂಲೇನಾ ನಿನ್ನ ಚಪ್ರಿ ನೀನು? ಇನ್ನ ನೂಬಾ ಇಲ್ಲ ಚೈಲ್ಡಾ? ಏ ಎರಡೂ ಒಂದೇ ಬಿಡು, ನಿನ್ಗೇನು ಗೊತ್ತಾಗ್ತದೆ. ಅಯ್ಯೋ ಅಣ್ಣ, ತಿಕ್ಕ ಹೊಡಿಬೇಡ ಅಣ್ಣ, ತಿಕ್ಕ ಹೊಡ್ಸ್ಕೊ ಆಯ್ತಾ? ಪಕ್ಕದಲ್ಲಿ ಏನೈತೆ? ಚಾಕ ಏನಿದೆ ತಿಕ್ಕೊಯ್ಕೊಂಬಿಡು, ಇಲ್ಲ ಕಂಬಿ ಏನಿದೆ ತಿಕ್ ದುರ್ಸ್ಕೊಂಬಿಡು, ಇಲ್ಲ ಬುಲ್ಕ ಇದ್ರೆ ಬೈಕ್ ಇಕ್ಕೊಂಬಿಡು ಆಯಿತಾ? ಇಲ್ಲ ಹಂಗೆ ಏನ ಗಡಾರಿ ಮಚ್ಚು ಏನಿದ್ರೆ ತಿಕ್ದಲ್ಲಿ ದುಡ್ಸ್ಕೊಂಬಿಡು, ಬಾಯಲ್ಲಿ ದುಡ್ಸ್ಕೊಂಬಿಡು.
ಅಲ್ಲ ಗುರು, ನಿನಗೆ ಅನಿಸ್ತೈತಿ ಈ ತರ ಮಾತಾಡಿದ್ರೆ ನನಗೆ ಏನ್ ಅನ್ಸುತ್ತೆ ನಿಜವಾಗ್ಲು? ಎತ್ತ ಹೋಗಿ ಇಕ್ಬಿಡ್ಬೇಕು ಅನ್ಸಲ್ಲ ನಿಮ್ಗೆ? ಹಾ, ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ, ಇನ್ನ ಏನೇನೋ ಹಾಕಿದಾನೆ ಮೆಸೇಜ್ಗಳು ಅಂತ.
ನಮ್ದೊಂದು ಕುದುರೆ ಇದೆ, ಆ ಕುದುರೆ ತುಣ್ಣೆ ಎತ್ಕೊಂಡು ಬೈಕ್ ಇಕ್ಕೊಂಬಿಡು, ಇಲ್ಲ ತಿಕ್ದಲ್ಲಿ ದುಡ್ಸ್ಕೊಂಬಿಡು, ನೀನು ತುಳಲ್ಲಿ ದುಡ್ಸ್ಕೊಂಬಿಡು. ನಾವು ಹುಡುಗರ್ಗೆ ಹೇಳಿದ್ರೆ ಏಟ್ಕಾಗ್ತಾರೋ ನೀನು ಬಂದಲ್ಲ ಅಪ್ಪಿ. ಹಲೋ, ಅರ್ಥ ಆಯ್ತಾ? ತಿಕ್ಕ ಮುಚ್ಕೊಂಡು ಎಷ್ಟು ಕಾಮೆಂಟ್ ಮಾಡ್ಬೇಕು ಅಷ್ಟೇ ಕಾಮೆಂಟ್ ಮಾಡು.
ಓಕೆ, ನಾನು ನೋಡ್ ಅಲ್ಲ, ಹುಡುಗರು ಅವರೇ ಬಂದು ಇಕ್ಬಿಡ್ತಾರಂತೆ, ನಂಬಿಕೆನಿಲ್ವಾ? ಫೋನ್ ಮಾಡಿದ್ರೆ ಅಲ್ಲೇ ಹೋಗ್ಬಿಟ್ಟು ಅವ್ರ ಮನೆಯಲ್ಲಿ ಹೆಂಗ್ ಬೇಕ್ ಹಂಗ್ ಮಾಡ್ಬಿಟ್ಟು ಕ್ಲಾಸ್ ತಗೊಂಡ್ ಬರ್ತಾರೆ. ಓಕೆನಾ? ಅಲ್ಲ, ಏನೇನಂತ ಹೇಳ್ತಾನೆ ಗುರು ನಿಜವಾಗ್ಲು.
ನಾವು ಹುಡುಗರ್ಗೆ ಹೇಳಿದ್ರೆ ಏಟ್ಕಾಗ್ತಾರೋ ನೀನು ಬಂದಲ್ಲ ಅಪ್ಪಿ. ರಿಪ್ಲೈ ಮಾಡೋ, ಯಾಕೋ ತಲೆ ದೆಂಗ್ತೀಯಲ್ಲ? ಫಸ್ಟ್ ರಿಪ್ಲೈ ಮಾಡೋ ಹೆಂಗ್ಸ್ ನನ್ನ ಮಗನೇ. ಫಸ್ಟು ಕಾಲ್ ಪಿಕ್ ಮಾಡು, ಇಲ್ಲ ಕಾಲ್ ನೀನೇ ಮಾಡಿ ನೋಡೋಣ. ಅಷ್ಟು ಗಟ್ಸಾಗಿದ್ರೆ ನಿಂಗೆ ಗಟ್ಸಿದ್ರೆ, ಇಲ್ಲ ನಿನ್ ತುಣ್ಣೆ ಇದ್ರೆ.
ಅಲ್ಲ ಗುರು, ಈ ಪಟ್ಟಿ ಡೈಲಾಗ್ ನಿಜವಾಗ್ಲು. ಹಾ, ಅದಕ್ಕೆ ನಿಮ್ ಊರು ಯಾವುದು ಬ್ರೋ ಅಂತ ಹಾಕಿದ್ದೆ. ಅದಕ್ಕೆ ಅವ್ನ ರಿಪ್ಲೈ ಇರಿ ಒಂದ್ ಸೆಕೆಂಡು, ಯಾಕಂದ್ರೆ ಅವ್ರ ಊರು ಬೇಡ, ಯಾಕಂದ್ರೆ ಇದು ಮತ್ತೆ ಜಾಸ್ತಿ ದೊಡ್ಡದಾಗ್ ಹೋಗುತ್ತೆ, ಅದಕ್ಕೋಸ್ಕರ ಅವ್ನ ಊರು ಬೇಡ, ಸ್ಥಳ.
ಯಾಕೋ ಇಷ್ಟೊತ್ತು ಅವನು ಇವನು ಅಂತ ಇದ್ದೆ, ಇವಾಗ ಬ್ರೋ ಅಂತ ಆಗ್ತಿದ್ಯಾ? ಯಾಕೆ ದಿಲ್ ಭಯ ಇಟ್ಬಿಡ್ತಾ?
ಅದ್ ಬಂದ್ಬಿಟ್ಟು ಯಾವ ಊರು ಅನ್ನೋದ್ರ ಬಗ್ಗೆ ಆ ಊರು ಇದಿರೋದು, ಓಕೆನಾ? ಅದು ಊರುಗಳ ಬಗ್ಗೆ ಬೇಡ, ಯಾಕಂದ್ರೆ ಅವ್ರ ಊರು ಯಾವುದು ಏನು ಅಂತ ಗೊತ್ತಾದ್ರೆ ನನ್ನ ಫ್ರೆಂಡ್ಸ್ಗೆ ಇಲ್ಲ ಯಾರಿಗಾದ್ರು ಮತ್ತೋಗಿ ಜಗಳ ಜಾಸ್ತಿ ದೊಡ್ಡ ದೊಡ್ಡದಾಗ ಆಗುತ್ತೆ. ಅದಕ್ಕೋಸ್ಕರ ಆ ಊರ ಬಗ್ಗೆ ಬೇಡ ಆ ಟಾಪಿಕ್.
ಫಸ್ಟು ಕಾಲ್ ಮಾಡಿ, ನನಗೆ ಇನ್ಸ್ಟಾಗ್ರಾಮಲ್ಲಿ ಕಾಲ್ ಮಾಡಿ ಫಸ್ಟ್ ನೀನು. ಫಸ್ಟ್ ಕಾಲ್ ಮಾಡಿಬಿಡು, ಅವನ ಅಕ್ಕನ ಫುಲ್ ಸೀರಿಯಸ್ ಆಗೋತೀನಿ. ಅವನ ಅಕ್ಕನ 90 ಒಂದು ಹೊಡೆದ್ಬಿಟ್ಟು ಬಂದರೆ ಅವನ ಅಕ್ಕನ ನೀನು ಫುಲ್ ಸೀರಿಯಸ್ ಆಗುತ್ತೀವ, ಸೈಕ್ ಆಗೋಗ್ಬಿಡ್ತೀವ.
ಅಲ್ಲ, ನೀನ್ 90ನಾದ್ರೂ ಹೊಡಿ, ಪಲ್ಟಿನಾದ್ರೂ ಹೊಡಿ, ನನಗೇನು? ಮೆಸೇಜ್ ಮಾಡ್ತಾರೋದ್ ನೀನು, ಡೈಲಾಗ್ ಹೊಡಿತಾರೋದ್ ನೀನು. ಯಪ್ಪ ದೇವ್ರೆ.
ಏನೋ ಯಾರೋ ದೊಡ್ಡ ದೊಡ್ಡ ಹುಡುಗರು ಹೆಸರೆಲ್ಲ ಹೇಳ್ತೀಯಲ್ಲ ಲೇ ಚಪ್ರಿ.
ಇದು ಯಾಕಂದ್ರೆ ಅರ್ಧ ಮಾಡಿರೋದು ಊರ ಹೆಸರು ಬಂದೈತೆ, ಯಾಕಂದ್ರೆ ಊರ ಹೆಸರುಗಳು ಬೇಡ ಅಂತ ಹೇಳಿದ್ದೀನಿ, ಅದಕ್ಕೋಸ್ಕರ.
ಫಸ್ಟ್ ನೀನು ನಂಬರ್ ಕಳಿಸೋ, ಇಲ್ಲಿ ಇನ್ಸ್ಟಾಗ್ರಾಮಲ್ಲಿ ಕಾಲ್ ಮಾಡ್ತೀನಿ, ಲಿಫ್ಟ್ ಮಾಡೋ. ನನ್ನ ಮಗನೇ ಮಾತಾಡ್ತೀನಿ ನಿನ್ನ ಜೊತೆಲೇ ಒಂದು ನಿಮಿಷ. ಕಷ್ಟ ಮಾಡೋಕೆ ಏನೋ ಮಾತಾಡಬೇಕು, ಬೇಗ ಕಳಿಸಿ ಬ್ರೋ, ಕಳಿಸೋ ಪ್ಲೀಸ್.
ಇದು ಬಂದ್ಬಿಟ್ಟು ಅವರ ಮನೆ ಎಲ್ಲೈತೆ ಅಂತ ಹೇಳ್ಬಿಟ್ಟು ಕೇಳಿರೋದು, ಓಕೆನಾ? ಅದಕ್ಕೋಸ್ಕರ ಅದು ಬೇಡ. ಅದಾದ್ಮೇಲೆ 3 ಸತಿ ಫೋನ್ ಮಾಡಿದ್ದಾನೆ. 3 ಸತಿ ಫೋನ್ ಮಾಡಿದ್ಮೇಲೆ ನಮ್ಮ ಅಣ್ಣ ತಾಗಿ ಐಡಿಯಾ ಇದೆ. ಆ ಅಣ್ಣ ಫೋನ್ ಮಾಡಿ ಮಾತಾಡಿದಾದ್ಮೇಲೆ ಅವನು ಸ್ವಲ್ಪ ಇದಾಗಿ ಬ್ರೋ ಸಾರಿ ಬ್ರೋ ಅಂತ ಹಾಕಿದ್ದಾರೆ. ನಮ್ಮ ಅಣ್ಣ ಅವ್ರೇನು ಮಾತಾಡ್ಕೊಂಡ್ರೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಆ ಅಣ್ಣ ಮಾತಾಡಿದಾದ್ಮೇಲೆ ಇವನು ಸಾರಿ ಬ್ರೋ ಅಂತೇಳ್ಬಿಟ್ಟು ರಿಪ್ಲೈ ಮಾಡಿದ್ದಾನೆ, ಓಕೆನಾ? ಇಲ್ಲಿ.
ಈ ವಿಡಿಯೋ ಮಾಡಿದ ಅರ್ಥ ಇಷ್ಟೇ, ಒಬ್ಬರು ಒಬ್ಬರಿಗೆ ಗೌರವ ಕೊಟ್ಟು ಮಾತಾಡಿ ಅಂತ ಹೇಳೋದು. ಆ ಹುಡುಗನ ಪಕ್ಕದಲ್ಲಿ ಯಾರೋ ಇನ್ನೊಬ್ಬ ಇದ್ದ, ಅದಕ್ಕೋಸ್ಕರ ಅವ್ನ ಮುಂದೆ ಬಿಲ್ಡಪ್ ಕೊಡೋಣ ಅಂತ ಹೇಳ್ಬಿಟ್ಟು ಅವ್ನು ಮಾತಾಡಿರೋದು, ಅವನೇ ಮಾತಾಡಿರೋದು ಅಲ್ಲ ಅನಿಸ್ತೈತೆ, ಓಕೆನಾ? ಅಲ್ಲ, ಜೊತೆದಲ್ಲ ಇದ್ದಾಗ ಫೋನಾಗ ಈ ಥರ ಮೆಸೇಜಲ್ಲಿ ಮಾಡಿದ್ದಾನೆ, ಡೈರೆಕ್ಟಾಗಿ ಈ ಥರ ಮಾತಾಡೋದಂದ್ರೆಗನ ಬೇರೆಯವರು ಇಲ್ಲ ನೀವಾಗಲಿ ಏನು ಮಾಡ್ಬೋದು ಯೋಚನೆ ಮಾಡಿ. ಈ ಥರ ಇನ್ನೊಬ್ಬರು ಇನ್ನೊಬ್ರಿಗೆ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮಾಡೋದು, ಓಕೆನಾ? ಇಲ್ಲಿಗೆ ಈ ವಿಡಿಯೋನ ಮುಗಿಸೋಣ. ಯಾವತ್ತೇ ಆಗಲಿ ಇನ್ನೊಬ್ಬರಿಗೆ ಹರ್ಟ್ ಆಗೋ ಥರ ಆಗಲಿ ಬೇಜಾರಾಗೋ ಥರ ಆಗಲಿ ಮೆಸೇಜು ಮಾಡಬೇಡಿ ಅಂತೇಳಿ ಈ ವಿಡಿಯೋನ ಕ್ಲೋಸ್ ಮಾಡ್ತೀನಿ. Thank you friends, bye.